ಚಿಕ್ಕೋಡಿ ಅಥಣಿ ಜಿಲ್ಲಾ ಜನಜಾಗೃತಿ ಪದಾಧಿಕಾರಿಗಳ ಸಭೆ 2025-26. ಜಿಲ್ಲಾ ಜನಜಾಗೃತಿ ವೇದಿಕೆಯ ಕಾರ್ಯಕ್ರಮ ಅನುಷ್ಠಾನ ವರದಿ. 2025-26ನೇ ಸಾಲಿನ ಜನಜಾಗೃತಿ ಕ್ರಿಯಾ ಯೋಜನೆ ಅನುಷ್ಠಾನದ ಬಗ್ಗೆ ಚರ್ಚೆ. ಚಿಕ್ಕೋಡಿ ಪಟ್ಟಣ ಶ್ರೀ ವಾಲ್ಮೀಕಿ ಸಭಾಭವನದಲ್ಲಿ ಚಿಕ್ಕೋಡಿ ಹಾಗೂ ಅಥಣಿ ಜಿಲ್ಲೆಗಳ ಜನಜಾಗೃತಿ ಪದಾಧಿಕಾರಿಗಳ ಕಾರ್ಯಕ್ರಮ ಆಯೋಜಿಸಲಾಯಿತು. ಎರಡೂ ಜಿಲ್ಲೆಗಳಲ್ಲಿ ನಡೆದ ಮದ್ಯವರ್ಜನೆ ಶಿಬಿರಗಳ ಲೆಕ್ಕಾಚಾರ ಮಂಡನೆ ಮಾಡಲಾಯಿತು. ಜನಜಾಗೃತಿ ವೇದಿಕೆಗಳ ಜಿಲ್ಲೆ ಅನುಗುಣವಾಗಿ ಪ್ರತ್ಯೇಕಿಸುವ ಬಗ್ಗೆ ಪ್ರಸ್ತಾಪನೆ ನಡೆಯಿತು. ಅಕ್ಟೋಬರ್ 2ರಂದು ಗಾಂಧಿ ಜಯಂತಿಯ ಕಾರ್ಯಕ್ರಮ ಅನುಷ್ಠಾನದ ಬಗ್ಗೆ ಚರ್ಚೆ ಮಾಡಲಾಯಿತು. ಈ ಕಾರ್ಯಕ್ರಮದಲ್ಲಿ ಅಧ್ಯಕ್ಷರು ಸಂಜಯ್ ನಾಡಗೌಡ್, ಸಂಸ್ಥಾಪಕ ಅಧ್ಯಕ್ಷರು ಶ್ರೀಪಾಲ್ ಮನೋಹಳ್ಳಿ, ಧಾರವಾಡ ಪ್ರಾದೇಶಿಕ ನಿರ್ದೇಶಕರಾದ ಶ್ರೀಮತಿ ದಯಾಶೀಲ್, ಉಪಾಧ್ಯಕ್ಷರು ಗಿರೀಶ್ ಪಾಟೀಲ್ ಹಾಗೂ PH Konnur, ಕೋಶಾಧಿಕಾರಿ ಶ್ರೀಶೈಲ್ ಡವಳೇಶ್ವರ್, ಜಿಲ್ಲಾ ನಿರ್ದೇಶಕರು ವಿಠಲ್ ಸಾಲ್ಯಾನ್, ಶ್ರೀಮತಿ ನಾಗರತ್ನ, ಧಾರವಾಡ ಪ್ರಾದೇಶಿಕ ಯೋಜನೆ ಅಧಿಕಾರಿ ಭಾಸ್ಕರ್ ರಾವ್, ಎರಡು ಜಿಲ್ಲೆಗಳ ಮೇಲ್ವಿಚಾರಕರು ಉಮೇಶ್ ಹೆಗಡೆ, ಅಥಣಿ ಹಾಗೂ ಚಿಕ್ಕೋಡಿ ಜಿಲ್ಲೆಯ ಕ್ಷೇತ್ರ ಯೋಜನಾಧಿಕಾರಿಗಳು ಹಾಗೂ ಜನಜಾಗೃತಿ ಪದಾಧಿಕಾರಿಗಳು ಈ ಸಂದರ್ಭದಲ್ಲಿ ಭಾಗವಹಿಸಿದ್ದರು. ಪ್ರತಿನಿಧಿ ಹನುಮಂತ್ ಸನಕಿನವರ್, UK first news, Raibag.
ಯಾವುದೇ ಒಂದು ವೇದಿಕೆ ಇರಲಿ ಅಥವಾ ಯೋಜನೆಯ ಕಾರ್ಯಕ್ರಮ ಇರಲಿ, ಆ ಪ್ರತಿಯೊಂದು ಕಾರ್ಯಕ್ರಮದಲ್ಲಿ ವೇದಿಕೆಯ ಸದಸ್ಯರನ್ನ ಇನ್ವಾಲ್ವ್ಮೆಂಟ್ ಮಾಡಬೇಕು. ಇದು ನಾನು ಭಾಳ ಕಳಕಳಿ ವಿನಂತಿ. ನಾ ಇಷ್ಟು ಇನ್ನು ಮುಂದಿನ ಸಲ ನಾನು ನಿರ್ದೇಶಕರಿಗೆ ಇಷ್ಟು ವಿನಂತಿ ಮಾಡ್ಕೊಳ್ಳೋದಿಲ್ಲ, ಯಾವ್ಯಾವ ಕಾರ್ಯಕ್ರಮದಾಗ ಯಾವ್ಯಾವ ಸದಸ್ಯರು ಇನ್ವಾಲ್ವ್ಮೆಂಟ್ ಆಗ್ಯಾರ ಅದ್ರ ಬಗ್ಗೆ ರಿಪೋರ್ಟ್ ಕೊಡುವಂತನೂ ನಾ ಕೇಳೋದಿಲ್ಲ. ಯಾಕಂದ್ರೆ ಈಗೇನು ನಾವು ನೋಡಕತ್ತೀವಿ, ಅಂದ್ರೆ ಒಂದು ಏನು 2012 ಹಿಡ್ಕೊಂಡು 24 ಕಳೆದ ಒಂದು 12 ವರ್ಷಗಳಿಂದ ಏನು ಭೂತ ಬೆನ್ನು ಹತ್ತಿದಂಗೆ ಏನು ನಮ್ಮ ಕ್ಷೇತ್ರಕ್ಕೆ ಕೆಲವೊಂದು ರಾಕ್ಷಸರ ಬೆನ್ನು ಹತ್ಯಾರಲ್ಲ, ಅದಕ್ಕೆ ನಾವೆಲ್ಲ ಮಟ್ಟ ಹಾಕಬೇಕು. ಪೂಜ್ಯರ ಜೊತೆಗೆ ನಾವು ಇರಬೇಕು ಅನ್ನೋದಿತ್ತಂದ್ರೆ ನಾವು ವೇದಿಕೆ ಸದಸ್ಯರ, ಊರಿನ ಗಣ್ಯಮಾನ್ಯರ ಸಹಕಾರ ನಮಗಿದ್ರೆ ಮಾತ್ರ ನಾವು ಪೂಜ್ಯರಿಗೆ ಬಲ ಕೊಡೋಕೆ ಸಾಧ್ಯ. ಅದಕ್ಕೆ ಅದರಲ್ಲಿ ಆಮಂತ್ರಣ ಕೊಡುವಂಥ ಕೆಲಸ, ಅವರನ್ನು ಇನ್ವಾಲ್ವ್ ಮಾಡುವಂಥ ಕೆಲಸ.
ಅಲ್ಲಿಯೇ ಯೋಜನಾಧಿಕಾರಿಗಳದು ಮತ್ತು ಅಲ್ಲಿ ಏನು ವ್ಯವಸ್ಥಾನ ಸಮಿತಿಯನ್ನು ರಚನೆ ಮಾಡ್ತಿರಲ್ಲ ಅವ್ರ ಕಾರ್ಯ. ಅದಕ್ಕೆ ದಯಮಾಡಿ ಆ ಕಾರ್ಯಗಳನ್ನು ಯಾವುದೇ ಒಂದು ಸಾದಾ ಕಾರ್ಯಕ್ರಮ, ಸ್ವಾಸ್ಥ್ಯ ಸಂಕಲ್ಪ ಇರ್ತಾವೆ, ಸಾಕಷ್ಟು ಕಾರ್ಯಕ್ರಮಗಳು ಇರ್ತಾವೆ, ಏನು ಅವ್ರು ಕರೀರಿ, ಅವ್ರು ಬರ್ತಾರೋ ಬಿಡ್ತಾರೋ ಅವ್ರಿಗೆ ಬಿಟ್ಟು ಕೊಟ್ಟದ. ಬಟ್ ನೀವು ಕರೆಯುವಂಥ ಕೆಲಸವನ್ನು ದಯಮಾಡಿ ಎಲ್ಲ ಯೋಜನಾಧಿಕಾರಿಗಳು ಮಾಡಬೇಕಂತ ಈ ಸಂದರ್ಭದಲ್ಲಿ ತಿಳಿಸುತ್ತಾ, ದಯಮಾಡಿ ಯಾರು ನಿರಂತರವಾಗಿ ಅಂದ್ರೆ ಕ್ಷೇತ್ರದ ಕಳಕಳಿ ಹೊಂದ್ಯಾರ, ಕ್ಷೇತ್ರದ ಬಗ್ಗೆ ಗೌರವ ಅದ, ಶ್ರದ್ಧೆ ಅದ, ಭಕ್ತಿ ಅದ, ಅಂಥವ್ರಿಗೆ ಅವಕಾಶ ಕೊಡ್ರಿ. ಅಂಥವ್ರನ್ನ ಇದ್ರಾಗ ಶಾಮೀಲ್ ಮಾಡ್ಕೊಂಡ್ರೆ ನಾವು ವೇದಿಕೆ ಮುಖಾಂತರ ಏನನ್ನೋ ಸಾಧಿಸಲಿಕ್ಕೆ ಸಾಧ್ಯ, ಇಲ್ಲಾಂದ್ರೆ ನಾವೇನೂ ಸಾಧಿಸಲಿಕ್ಕೆ ಆಗಂಗಿಲ್ಲ.
ಇಡೀ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ನಾವು ಹೇಳುದಿದೆ, ನಾನು ದಕ್ಷಿಣ ಕನ್ನಡ ಜಿಲ್ಲೆಯವಳೇ, ನಾನು ಹೇಳುದಿದೆ, ಇಡೀ ಪ್ರಾರಂಭದಲ್ಲಿ ತೀರಾ ಬಡತನದಲ್ಲಿದ್ದಂತಹ ಜಿಲ್ಲೆ, ಬಡತನದಲ್ಲಿ ಜನರು ಬಹಳ ಬಡವರಾಗಿದ್ದಂತಹ ಸಂದರ್ಭದಲ್ಲಿ ಇವತ್ತು ನೆಮ್ಮದಿಯ ಬದುಕನ್ನು ಸಾಗಿಸ್ತಾ ಇದ್ದಾರೆ ಅಂತಂದ್ರೆ ಕ್ಷೇತ್ರದ್ದು ಸಹಾಯ ಪ್ರತಿ ಮನೆಗೂ ಕೂಡ, ಮನೆಗೂ ತಲುಪಿದಂತದ್ದು. ಪೂಜ್ಯರು ಪ್ರತಿ ಮನೆಗೆ ಕೂಡ ಅದನ್ನು ಕೊಟ್ಟಿದ್ದಾರೆ ಒಂದಲ್ಲ ಒಂದು ರೀತಿಯಲ್ಲಿ. ಆದ್ರೆ ಆ ಜನರು ಸೈಲೆಂಟ್ ಆಗಿ ಕೂತಿದ್ರು. ಆದ್ರೆ ನಮ್ಮ ಉತ್ತರ ಕರ್ನಾಟಕ ಈ ಭಾಗದಲ್ಲಿ ಧಾರವಾಡದಿಂದ ಪ್ರಾರಂಭಗೊಂಡು ಇವತ್ತು ನಾವು ಹೀಗೇನೆ ಚರ್ಚೆ ಮಾಡಿದಾಗ ನಮ್ಮಲ್ಲಿತ್ತು ಜಿಲ್ಲಾ ಮಟ್ಟದಲ್ಲಿ ಒಂದೊಂದು ಭಕ್ತಾಭಿಮಾನಿಗಳ ಒಂದು ಜನಾಗ್ರಹ ಸಭೆ ಮಾಡಿದ್ರೆ ಒಳ್ಳೇದು ಅಂತ ಹೇಳುವಂತಹ ಒಂದು ಸಣ್ಣ ಅಭಿಪ್ರಾಯ ನಮ್ಗೆ ಬಂತು ನಮ್ಮ ನಿರ್ದೇಶಕರ ಮೂಲಕ. ಯಾಕಂದ್ರೆ ನಮಗೆ ಯಾವುದಿದ್ರೂ ಕೂಡ ಒಂದು ಸಮಸ್ಯೆ ಒಂದು ತಾಲೂಕಲ್ಲಿ ಜಿಲ್ಲೆಯಲ್ಲಿ ಆದಾಗ ಕೂಡ ನಮಗೆ ಮೊದಲು ಕಾಣುವುದು ಜನಜಾಗೃತಿ ವೇದಿಕೆ ಪದಾಧಿಕಾರಿಗಳು. ಹಾಗೇನೆ ಏನಾದ್ರೂ ಒಂದು ಕಾರ್ಯಕ್ರಮ ಅಂದಾಗ ಕೂಡ ಮೊದಲಿಗೆ ಕಾಣುವುದು ಜನಜಾಗೃತಿ ವೇದಿಕೆ ಪದಾಧಿಕಾರಿಗಳು. ನಮ್ಮ ನಿರ್ದೇಶಕರೆಲ್ಲ ಬಂದು ತಮ್ಮ ಹತ್ರ ಮಾತಾಡಿದಾಗ ಜಿಲ್ಲಾ ಮಟ್ಟ ಅಲ್ಲ, ಜಿಲ್ಲಾ ಮಟ್ಟದಲ್ಲಿ ಅದ್ಭುತವಾಗಿ ಮಾಡಿ ಮತ್ತೆ ತಾಲೂಕು ತಾಲೂಕು ಮಟ್ಟದಲ್ಲಿ ಕೂಡ ತಾವೇ ಮುತುವರ್ಜಿ ವಹಿಸಿಕೊಂಡು ಬಹಳ ಅದ್ಭುತವಾದ ರೀತಿಯಲ್ಲಿ ಪೂಜ್ಯರೊಟ್ಟಿಗೆ ನಾವಿದ್ದೇವೆ. ಯಾಕಂದ್ರೆ ಪೂಜ್ಯರಿಗೂ ಅದು ಧೈರ್ಯ ಬಂತು. ಯಾಕೆಂತಂದ್ರೆ ಹೌದು, ಇದುವರೆಗೆ ಯಾಕೆ ಸೈಲೆಂಟ್ ಆಗಿ ಎಲ್ಲರೂ ಕೂತಿದ್ದಾರೆ, ಇವತ್ತೆಲ್ಲ ಎದ್ದಿದ್ದಾರಲ್ಲ ಅಂತ ಹೇಳುವಂತಹ, ನನ್ನೊಟ್ಟಿಗಿದ್ದಾರೆ, ನನ್ನ ಕಾರ್ಯಕ್ರಮದ ಬಗ್ಗೆ ತಿಳಿದಿದ್ದಾರೆ ಅಂತ ಹೇಳುವಂತಹ ಆ ಖುಷಿ ಪೂಜ್ಯರಿಗಾಗಿದೆ. ಹಾಗಾಗಿ ಖಂಡಿತ ನಮ್ಮ ಉತ್ತರ ಕರ್ನಾಟಕ ಭಾಗದಲ್ಲಿ, ಅದು ಕೂಡ ಚಿಕ್ಕೋಡಿ ಅಥಣಿ ಜಿಲ್ಲೆಯ ಪ್ರತಿಯೊಂದು ತಾಲೂಕು ತಾಲೂಕಲ್ಲಿ ಕೂಡ ತಮ್ಮೆಲ್ಲರೂ ಒಟ್ಟು ಸೇರ್ಕೊಂಡು ನಿಮ್ಮೆಲ್ಲರ ಒಂದು ಪ್ರಯತ್ನದಲ್ಲಿ ಬಹಳ ಉತ್ತಮ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀರಾ. ಅದಕ್ಕಾಗಿ ಖಂಡಿತ ನಿಮ್ಮ ಆ ಕ್ಷೇತ್ರದ ಭಕ್ತಿಗಾಗಿ, ನಿಮ್ಮ ಶ್ರದ್ಧೆಗಾಗಿ, ನಿಮ್ಮ ಸಂಘಟನೆಗಾಗಿ ನಾನು ತಮ್ಮೆಲ್ಲರನ್ನೂ ಕೂಡ ಈ ಸಂದರ್ಭದಲ್ಲಿ ಬಹಳ ಗೌರವದಿಂದ ತಮ್ಮ ಅಭಿನಂದಿಸಲಿಕ್ಕೆ ನಾನು ಇಷ್ಟಪಡ್ತಾ ಇದ್ದೇನೆ.
ಸಮಾಜಕ್ಕೆ ಯಾವುದೋ ನಮ್ಮ ಕೆಟ್ಟ ಹೆಸರು ವೀರೇಂದ್ರ ಹೆಗ್ಗಡೆಜಿ ಅವ್ರು ತರಾಕ್ ಪ್ರಯತ್ನ ಪಟ್ಟರು ಅದಾಗಂಗಿಲ್ಲ. ಯಾಕಂದ್ರೆ ಸತ್ಯ ಸತ್ಯ ಇರೋದು. ಇನ್ನೇನ ಸತ್ಯಕ್ಕೆ ಪರೀಕ್ಷೆ ಹಚ್ಚದ್ರಿ. ಯಾವಾಗಲೂ ಹಣ್ಣಿದ ಗಿಡಕ್ಕೆ ಕಲ್ಲು ಯಾರು ಎಲ್ಲರೂ ನೆಟ್ಟಗಿದ್ದ ಗಿಡನ ಕಡಿಯವ್ರು. ಯಾಕಂದ್ರೆ ಅದೇ ಎಲ್ಲದಕ್ಕೂ ಉಪಯೋಗ ಬರೋದು. ಅದಕ್ಕೆ ಆ ಟೈಪ್ ನಡ್ದತಿ, ಅದಕ್ಕೆ ಅದು ಏನೂ ಆಗಂಗಿಲ್ಲ. ನಾವು ನೀವೆಲ್ಲರೂ ಅವ್ರ ಜೊತೆಗಿರೋಣ, ಇನ್ನೂ ಅದೀವು, ಮುಂದೂ ಇರೋಣ ಅಂತ ಹೇಳ್ಕೊಂಡ ನನಗೆ ಒಂದು ಈ ಅಧ್ಯಕ್ಷ ಭಾಷಣ ಮಾತಾಡಲು ಅವಕಾಶ ಕೊಟ್ಟಂತ ತಮಗೆಲ್ಲರೂ ಹಿರಿಯರು, ಧರ್ಮಸ್ಥಳ ಗ್ರಾಮೀಣಾಭಿವೃದ್ಧಿ ಸಂಸ್ಥೆಗೂ.
ಇನ್ನೊಬ್ರು ಹೇಳಿದ್ದಾರೆ, ಮೇಡಮ್ ಇನ್ನು ಯಾರ್ಯಾರು ಇದ್ದಾರೆ ಅಂತ ಒಂದು ಲೀಸ್ಟ್ ಮಾಡಿಕೊಂಡು ನಾವು ಆದಷ್ಟು ಕನ್ವಿನ್ಸ್ ಮಾಡುವ ಅಂತ ಆ ರೀತಿ ನಮಗೆ ಸಹಕಾರ ಕೊಡ್ತಾ ಇದ್ದಾರೆ. ಜೊತೆಯಲ್ಲಿ ನಮ್ಮ ಅಥಣಿಯಲ್ಲಿ ನಾನು ಈ ಪ್ರಸ್ತಾಪ ಬಂದಿರ್ಬೋದು, ಹೊರ ಮಹಾರಾಷ್ಟ್ರದ ಒಬ್ಬರು ಲೇಡಿ ಬಂದು ಸುಮ್ಮನೆ 2000 ರೂಪಾಯಿ ನೀವು ನೋಂದಾವಣೆ ಮಾಡ್ಕೊಳ್ಳಿ, ನಿಮ್ದೆಲ್ಲ ಸಾಲ ಮನ್ನಾ ಮಾಡಿಸ್ತೇನೆ ಅಂತ ದೊಡ್ಡ ದೊಡ್ಡ ಲೋನ್ ಇರೋರು, 3 ಲಕ್ಷ 2 ಲಕ್ಷ ಲೋನ್ ಇರೋರ್ನ ಸಂಪರ್ಕ ಮಾಡಿ ಆ ರೀತಿ ಡೂಪ್ಲಿಕೇಟ್ ಮಾಡುವಾಗ ನಮ್ಮ ಈ ಕಡೆ ಭಾಗದಲ್ಲಿ ನಮ್ಮ ಕಾಗವಾಡದಲ್ಲಿ ಅಥಣಿಯವರು ನಮ್ಮ ಜಿಲ್ಲೆಗೆ ಬಂದು, ಅಂದ್ರೆ ಅಥಣಿಗೆ ಬಂದು ಎಲ್ಲ ಸಭೆ ಮಾಡಿದ್ರು. ಅವಾಗ ರಾಯಬಾಗದವರು ಬಂದಿದ್ರು, ಪ್ರತಿಯೊಬ್ಬರು ಬಂದಿದ್ರು. ಬಂದು ಸಭೆ ಮಾಡಿ ಅದು ಹೇಗೆ ಸರಿ ಮಾಡೋದು.